ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಬೆಳಿಗ್ಗೆ ಎದ್ದು ಇವತ್ತು
ಸನ್ ಗೇಸಿಂಗ್.
ವಿಟಮಿನ್ ಡಿ ಬೇಕಲ್ವಾ, ಹಾಗೆ ಕೂತ್ಕೊಳ್ಳೋದು ಸ್ವಲ್ಪ ಹೊತ್ತು. ಬೆಳಗಿನ ಬಿಸಿಲು ಮಾತ್ರ ಒಂದು ಒಂಬತ್ತುವರೆ ತನಕ, ಆಮೇಲೆ ಸಂಜೆದ್ದು ನಾಲ್ಕು ಗಂಟೆಯಿಂದ. ಅದು ಕೆಲವೊಮ್ಮೆ ಆಗುವುದೇ ಇಲ್ಲ, ಏನು ಮಾಡೋದು. ಸಂಜೆ ಕೆಲವೊಮ್ಮೆ ಏನಾದರೂ ಕೆಲಸನೇ ಇರುತ್ತೆ, ಸ್ವಲ್ಪ ಹೊತ್ತು ಬರಬೇಕಂತ ಎನಿಸೋದು, ಮತ್ತು ಕೆಲವೊಮ್ಮೆ ನೆನಪೇ ಆಗಲ್ಲ ನಮಗೆ. ಹಾಗೆ ಇವತ್ತಿನ ಬೆಳಗಿನಿಂದ ಇಲ್ಲಿ ಸ್ಟಾರ್ಟ್ ಆಗಿದೆ ನಂದು. ನೋಡಿ, ನನ್ನ ಸೌಂಡ್ ಕೇಳಿ ಒಬ್ಬ ಬೊಬ್ಬೆ ಆಗ್ತಾ ಇದ್ದಾನೆ ಅಲ್ಲಿ. ಬೊಡ್ಡು ನೋಡಿ, ಬೊಡ್ಡುಗೆ ಕರೆಯುವಾಗ ಪಜ್ಜು ಉತ್ತರ ಕೊಡ್ತಾನೆ, ಪಜ್ಜುಗೆ ಕರೆಯುವಾಗ ಅವನಿಗೆ ಕೇಳುವುದಿಲ್ಲ ಯಾವಾಗ. ಮೊನ್ನೆ ನಾನು ವಿಡಿಯೋ ಹಾಕಿದ್ದೆ ನೋಡಿ, ಕೆಲವರು ಹೇಳ್ತಿದ್ದರು ಕಾಂಪೌಂಡ್ ಹತ್ರ ಮಾ ಮಾವಿನ ಗಿಡ ನೆಟ್ಟಿದ್ದೀರಾ ಅಂತ ಹೇಳಿ. ನಾವು ನೆಡಲಿಲ್ಲ ಅದು ಇನ್ನೂ ಕೂಡ. ನೋಡಿ, ಅದು ತಂದು ಇಟ್ಟಿದ್ದಷ್ಟೇ, ಪ್ಲಾಸ್ಟಿಕ್ಕಲ್ಲೇ ಉಂಟು. ಅದನ್ನು ಎಲ್ಲ ನೆಡಬೇಕು. ಕಾಂಪೌಂಡ್ ಸೈಡ್ ಯಾವಾಗಲೂ ನೆಡಬಾರ್ದು, ಬೇರು ಎಲ್ಲ ಕಾಂಪೌಂಡ್ ಒಳಗಡೆ ಹೋಗುತ್ತೆ, ಅದಕ್ಕೆ ಸೈಡಲ್ಲಿ ನೆಡಬಾರ್ದು, ಸ್ವಲ್ಪ ಈಚೆ ನೆಡ್ಬೋದು. ಅದನ್ನು ನೋಡಿ ತಂದು ಇಟ್ಟಿದ್ದು ನಾವು ಅಷ್ಟೇ. ಬೆಳಿಗ್ಗೆ ಬೆಳಿಗ್ಗೆ ಲಡ್ಡು ಇದು ಸ್ಟಾರ್ಟ್ ಆಗಿದೆ, ಬೆಳಿಗ್ಗೆ ಎದ್ದೇ ಶುರು ಮಾಡಿದ್ದಾರೆ. ಅವಲಕ್ಕಿ ಅವಲಕ್ಕಿ, ನಾನು ಲಕ್ಕಿ ಅಲ್ಲ ಅವಲಕ್ಕಿ, ಯಾರು ಲಕ್ಕಿ? ಈ ಅವಲಕ್ಕಿ ತಿಂದವರೇ ಲಕ್ಕಿ. ಹೋಗ ಚಾ ಮಾಡ ಹೋಗ. ಸುಮ್ಮನೆ ಬೆಳಿಗ್ಗೆ ಎದ್ದು ಕೂತ್ಕೊಂಡ, ಈಗ ಎದ್ದು ಬಂದ. ಆ ಮತ್ತೆಂತ ಮಾಡ್ತಿದ್ದದ್ದು ಬಜ್ಜ? ಎಂತಮ್ಮ?
ಅವಲಕ್ಕಿ ಇಲ್ಲಾದ್ರೆ ಬೆಲ್ಲ ಮತ್ತೆ ಅವಲಕ್ಕಿ ಉಂಟಾ?
ಅವಲಕ್ಕಿ ಅಲ್ಲಿ ಉಂಟು, ಸ್ಟೋರ್ ರೂಮಲ್ಲಿ ಉಂಟು. ಓಕೆ, ಈಗ ತಿಂತಾ ಇದ್ದಾರೆ ಕೋಣಗಳು. ಒನ್ ಟೂ ತ್ರೀ ಕೋಣ ಅವನದಾಯ್ತು. ಚೆನ್ನಾಗಿದೆಯಾ?
ಹ್ಮ್
ಅವಲಕ್ಕಿ ಹೇಗೆ? ಅವಲಕ್ಕಿ ಥರನೇ ಇರುತ್ತೆ, ಅದಕ್ಕೆ ಎಕ್ಸ್ಟ್ರಾ ಇರುತ್ತಾ?
ಹ್ಮ್
ಎಂತ ಹ್ಞೂ?
ನೀವೇನು ತಿಂದ್ರಿ?
ನಾನು ಕೂಡ ಅವಲಕ್ಕಿ ಮತ್ತು ಸ್ವಲ್ಪ ಉಪ್ಪಿಟ್ಟು.
ಹ್ಮ್
ಇವರು ನೋಡಿ ಬಾಸ್, ಕುಂಕ ಇಕ್ಕ ಬಾಸ್.
ಅವರಿಗೆ ಬೇಡ ಅಂತೆ ಅವಲಕ್ಕಿ, ಅವ್ರು ತಿನ್ನೋದಿಲ್ಲ ಅಂತೆ. ಅವರಿಗೆ ಅದು ಬೆಂಕಿ ಹಾಕಿ ಕೊಟ್ರೆ ಮಾತ್ರ ತಿನ್ನೋದು.
ಇಷ್ಟ ಆಗ್ಲಿಲ್ಲ ಅಂತೆ.
ಫೈರ್ ಅವಲಕ್ಕಿಯ
ಇವರು ನೋಡಿ, ಮತ್ತೆ ತಿಂತೀನಿ ಮತ್ತೆ ತಿಂತೀನಿ ಅಂತ ಹೇಳುದು. ಯಾವಾಗ ನೋಡಿದರೆ ಒಂದೇ ರಾಗ ಇವರದ್ದು, ಮತ್ತೆ ತಿಂತೀನಿ ಅಂತ ಹೇಳಿ.
ಬೆಳಿಗ್ಗೆ ಬೆಳಿಗ್ಗೆ ಆಯ್ತಾ ತಿನ್ಲಿಕ್ಕೆ?
ತಿನ್ನಲಿಕ್ಕೆ ಆಗುದಿಲ್ಲ ಇವರಿಗೆ.
ಎಂತಮ್ಮ ಮಾಡುದು?
ರ್ಯಾಪ್ ಮಾಡಿ ಹಿಡಿದು ಮೊನ್ನೆ ತೆಗೆದಿದ್ದಲ್ಲ ಇದೆಲ್ಲ, ಇನ್ನೆಲ್ಲ ರ್ಯಾಪ್ ಮಾಡೋದು ಫರ್ನಿಚರ್ ಎಲ್ಲ, ಯಾಕೆಂದರೆ ಇನ್ನು ಕೆಲಸ ಸ್ಟಾರ್ಟ್ ಮಾಡಿಸ್ ಮಾಡಿಸೋಣ ಅಂತ ಇದ್ವಿ. ಮಳೆ ನಿಲ್ಬೇಕಂತ ವೇಟ್ ಮಾಡ್ತಾ ಇದ್ವಿ. ಇದು ಮಳೆ ಸ್ವಲ್ಪ ಮಳೆ ನಿಲ್ತಾ ಬಂತಲ್ವ, ಇನ್ನು ಸ್ವಲ್ಪ ಸ್ವಲ್ಪ ಕೆಲಸ ಒಳಗಡೆದು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಇದು ಕಾರ್ಪೆಟ್ ಅದೆಲ್ಲ ನೋಡಿ, ಫರ್ನಿಚರ್ ಎಲ್ಲ ಫೋಲ್ಡ್ ಮಾಡಿ ಈಗ ಇಡೋದು, ಕ್ಲಿಂಗ್ ರ್ಯಾಪ್ ಹಾಕಿ ಇಡೋದು. ಫರ್ನಿಚರ್ ಒಂದು ರಾಶಿ ಉಂಟು, ಕೆಲವು ಇನ್ನೂ ಕೂಡ ಓಪನೇ ಮಾಡಲಿಲ್ಲ, ಹಾಗೆ ಬಿದ್ಕೊಂಡುಂಟು. ಅವಸ್ಥೆ ನೋಡಿದ್ರೆ ಇಡೀ ಮನೆಗೆ ಆಗುವಷ್ಟು ಫರ್ನಿಚರ್ ತಂದು ಹಾಗೆ ಇಟ್ಟಿದ್ದೀವಿ. ಕೆಲವೊಮ್ಮೆ ಅನಿಸುತ್ತೆ ಬೇ ಸುಮ್ಮನೆ ಇಷ್ಟು ಇನ್ವೆಸ್ಟ್ ಮಾಡಿದ್ದು ದುಡ್ಡು ಅಂತ ಹೇಳಿ, ಅದು ಕೂಡ ಒಮ್ಮೆಲೆ ಅಲ್ಲ.
ಹ್ಞೂ, ತುಂಬ ಆಯಿತು ಒಮ್ಮೆಲೆ.
ಅಹೋ ನಮಗೆ ಮೊದಲೇ ಗೊತ್ತಿದ್ರೆ ಇಷ್ಟೆಲ್ಲ ಆಗುದಿಲ್ಲ ಅಂತ ಹೇಳಿ ಮತ್ತೆ ಆಗುವಾಗ ಆಗುವಾಗ ತರ್ಬೋದಿತ್ತು. ನಾವು ಸುಮ್ಮನೆ ಒಮ್ಮೆಲೆ ಇನ್ವೆಸ್ಟ್ ಮಾಡಿದ್ವಿ, ಅದೊಂದು ಇದಾಯಿತು. ನಾನು ಹೇಳುದು ಯಾಕೆಂದರೆ ನಮಗೆ ಇನ್ನೂ ಯಾರಿಗೂ ಆಗಬಾರ್ದಂತ ಹೇಳಿ. ಎಷ್ಟು ಫರ್ನಿಚರ್ ತಂದು ಹಾಕಿದ್ದೀವಿ ಅಂದರೆ ನಾವು ಮನೆಗೆ, ಇನ್ನು ಕೂಡ ಕೆಲವು ಬೇಕು, ಅದಕ್ಕೆ ಕೆಲವು ನಾವು ಮೇಲೆ ಉಂಟು, ನಾವು ಅದಕ್ಕೆಲ್ಲ ರ್ಯಾಪ್ ಮಾಡಿ ಇಟ್ಟಿದ್ದೀವಿ.
ಇನ್ನು ಮೇಲೆ ಇನ್ನು ಅಲ್ಲಿ ಉಂಟಲ್ಲ ತುಂಬ.
ಕೆಲವು ಬಂದಿದ್ದು ಹೇಗೆ ಬಂದಿದೆ ಹಾಗೇನೆ ಉಂಟು, ಅದನ್ನು ಓಪನ್ ಕೂಡ ಮಾಡಲಿಲ್ಲ.
ಕೆಲವು ಮತ್ತೆ ಬೇಕಾಗಿತ್ತು, ಕೆಲವು ಇದು ಕ್ಯಾನ್ಸಲ್ ಮಾಡಿದ್ವಿ ಕೆಲವು.
ಕೆಲವು ಕ್ಯಾನ್ಸಲ್ ಮಾಡಿದ್ದೀವಿ ಬೇಕಾಗಿದ್ದು, ಮತ್ತೆ ನಮಗೆ ಗೊತ್ತಾಯ್ತಲ್ವಾ ಎಲ್ಲ ಕಂಪ್ಲೀಟ್ ಆಗಲ್ಲ ಅಂತೇಳಿ. ಹಾಗೆ ನಾನು ಏನು ಮಾಡಿದೆ, ಕೆಲವು ರಪ್ಪಕ್ಕ ಕ್ಯಾನ್ಸಲ್ ಮಾಡಿಸಿದ್ವಿ. ಈಗ ಅನಿಸುತ್ತೆ ಸುಮ್ಮನೆ ಒಮ್ಮೆಲೆ ಅಷ್ಟು ಹಣ ಹಾಕಿದ್ವಿ ಅಲ್ಲ ಅಂತ ಹೇಳಿ.
ಹೌದು, ಹ್ಞೂ,
ಪರವಾಗಿಲ್ಲ, ಏನು ಮಾಡೋದು, ಇದರಿಂದ ಒಂದು ನಾವು ಕಲ್ತಂಗೆ ಆಯಿತು, ಎಲ್ಲದರಿಂದ ಒಂದು ಪಾಠ ಅಂತೆ. ನಮ್ಮಿಂದ ಕೆಲವರಿಗೆ ಮಾಡೋವರೆಗೂ ಸ್ವಲ್ಪ ಗೊತ್ತಾಗುತ್ತೆ, ಆ ರೀತಿ ಮಾಡಬೇಡಿ. ಆಗುವಾಗ ಆಗುವಾಗ ಒಂದೊಂದು ಫರ್ನಿಚರ್ ತಂದರೆ ಆಯಿತು ಲಾಸ್ಟ್ ಟೈಮಲ್ಲಿ. ಓಕೆ, ಇನ್ನು ಎಂತ ಗೊತ್ತುಂಟಾ, ಮೊದಲೆಲ್ಲ ಕೆಲವು ಸ್ಕೀಮು ಅದು ಇದೆಲ್ಲ ಇರ್ತಿತ್ತು ಫರ್ನಿಚರ್ ಇದ್ದು ಅಂಥದ್ದೆಲ್ಲ ನಮಗೆ ಗೊತ್ತಿದ್ರೆ ನಾವು ಹಾಗೆ ಮಾಡ್ಬೋದಿತ್ತು. ಇವಾಗ ಒಂದೊಂದು ನಮಗೆ ಆದಮೇಲೆ ಒಂದೊಂದು ಸಿಗ್ತಾ ಉಂಟು,
ಹೌದು, ಮೊದಲೇ ಗೊತ್ತಿತ್ತು ನಮಗೆ ತುಂಬ ಸೇವ್ ಆಗ್ತಿತ್ತು.
ಸೇವ್ ಆಗ್ತಿತ್ತು ನಮ್ಮದು ದುಡ್ಡು. ಇವಾಗ ನನಗೆ ಒಂದು ಬ್ರೋಷರ್ ಬಂದಿದೆ, ಅದನ್ನು ನೋಡಿ ನನಗೆ ತುಂಬ ಇದಾಯಿತು, ಶಾಕ್ ಆಯಿತು. ಯಾಕೆಂದರೆ ಶ ಇದು ನನಗೆ ಮೊದಲೇ ಸಿಕ್ಕಿದ್ದಿದ್ರೆ ನಮ್ಮದು ಎಷ್ಟು ಹಣ, ಲಕ್ಷಗಟ್ಟಲೆ ಹಣ ಉಳಿತಿತ್ತಲ್ವಾ ಅಂತ ಹೇಳಿ. ನಾನು ತೋರಿಸ್ತೀನಿ ಅದು ಏನಂತ ಹೇಳಿ. ಓಕೆ, ಇದುವೇ ನಾನು ಆವಾಗಂತ ಹೇಳ್ತಾ ಇದ್ದದ್ದು S B electronic and furniture shop. ಇನ್ನೂ ಕೂಡ ಅವರು ಓಪನೇ ಮಾಡಲಿಲ್ಲ, ಆದರೆ ಅದಕ್ಕಿಂತ ಮೊದಲೇ ಉಂಟು ನೋಡಿ, ಅವರು ಈ ರೀತಿ ಬ್ರೋಷರ್ ಮಾಡಿದ್ದಾರೆ. ಎಲ್ಲ ಜನರಿಗೆ ಹೆಲ್ಪ್ ಆಗಲಿ ಅಂತೇಳಿ. ಹೆಚ್ಚಾಗಿ ಮಿಡಿಲ್ ಕ್ಲಾಸ್ ಪೀಪಲ್ ಎಲ್ಲ ಇರ್ತಾರೆ, ಅಥವಾ ಪಾಪದವರು ಇರ್ತಾರೆ. ಒಮ್ಮೆಲೆ ಫರ್ನಿಚರ್ಗೆ ಅದಕ್ಕೆ ಇದಕ್ಕೆಲ್ಲ ಮನೆ ಕಟ್ತಾ ಇರ್ತೀವಿ ನಾವು, ಅದೇ ಒಂದು ದೊಡ್ಡ ಕೆಲಸ ನಾವು ಮನೆ ಕಟ್ಟೋದು. ಅದ್ರ ಮೇಲೆ ಆ ಮನೆ ತುಂಬಿಸ್ಲಿಕ್ಕೆ ಫರ್ನಿಚರ್, ಎಲೆಕ್ಟ್ರಾನಿಕ್ಸ್ ವಸ್ತು ನಮಗೆ ಬೇಕಾಗಿರುತ್ತೆ. ಅದು ತರಲಿಕ್ಕೆ ಲಾಸ್ಟ್ ಟೈಮಲ್ಲಿ ನಮಗೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಎಷ್ಟೋ ಸಲ ನಮಗೆ ಹಣದ ಕೊರತೆ ಬರುತ್ತೆ. ಅಂಥವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ಹೇಳಿ ಎಸ್ ಬಿ ಅಂತ ಒಂದು ಫರ್ನಿಚರ್ ಶಾಪು ಅವ್ರು ಏನು ಮಾಡಿದ್ದಾರೆ ಗೊತ್ತುಂಟ, ಈ ರೀತಿ ಒಂದು ಸ್ಕೀಮ್ ತಗೊಂಡು ಬಂದಿದ್ದಾರೆ. ತಿಂಗಳಿಗೆ ಜಸ್ಟ್ ಒಂದು ಸಾವಿರ ರೂಪಾಯಿ ಕಟ್ಟಲಿಕ್ಕೆ, ಇಪ್ಪತ್ತು ತಿಂಗಳ ತನಕ ನಮಗೆ ಕಟ್ಟಲಿಕ್ಕಿರುತ್ತೆ. ಹಾಗೂ ಇದರಲ್ಲಿ ಕೆಲವು ಡ್ರಾ ಕೂಡ ಇಟ್ಟಿದ್ದಾರೆ ಅವರು. ಯಾವಾಗ ಗೊತ್ತುಂಟ, ಮೊದಲ ಡ್ರಾ ಉಂಟು ನೋಡಿ, ಜನವರಿ ಮೂರು ತಾರೀಕಿಗೆ ಅಂತ ಹೇಳಿ ಅವರು ಇಟ್ಟಿದ್ದಾರೆ. ಈ ಡ್ರಾದಲ್ಲಿ ಉಂಟು ನೋಡಿ, ಲಕ್ಕಿ ಪ್ರೈಸ್ ಆಗಿ ಅವರು ತುಂಬಾ ಇಟ್ಟಿದ್ದಾರೆ. Three B H K house, ಮೂರು car, two wheelers, gold ornaments, fifty K vouchers, refrigerator, sofa, T V, ಈ ರೀತಿ ಎಲ್ಲ ತುಂಬಾ ಒಳ್ಳೊಳ್ಳೆ ಪ್ರೈಸ್ ಅನ್ನು ಅವರು ಇಟ್ಟಿದ್ದಾರೆ. ಕೇವಲ ಇವರ ಹತ್ರ ಫರ್ನಿಚರ್ ಮಾತ್ರ ಅಲ್ಲ, ನಿಮಗೆ ಎಲೆಕ್ಟ್ರಾನಿಕ್ಸ್ ವಸ್ತು ಕೂಡ ಸಿಗುತ್ತೆ. T V, fridge, washing machine, cooler, mixie, inverter, ಹೀಗೆ ಹಲವಾರು ವಸ್ತುಗಳು ಒಂದೇ ಜಾಗದಲ್ಲಿ ನಿಮಗೆ ಸಿಗುತ್ತೆ. ಹಾಗೂ ನೀವು ತಿಂಗಳಿಗೆ ಒಂದೊಂದೊಂದು ಸಾವಿರ ಕಟ್ತೀರಲ್ವಾ, ಅದು ಇಪ್ಪತ್ತು ಮಂತಿಗೆ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಅದರಲ್ಲಿ ನೀವು ನಿಮಗೆ ಬೇಕಾದ ಮನೆಗೆ ಯಾವುದಾದ್ರೂ ಫರ್ನಿಚರ್ ತಗೊಳ್ಬೋದು. ಅದರಲ್ಲಿ ಕೂಡ ಅವರು ಡಿಸ್ಕೌಂಟ್ ಮಾಡಿ ನಿಮಗೆ ಕೊಡ್ತಾರೆ. ಎಷ್ಟು ಒಳ್ಳೇದಲ್ವಾ, ಒಮ್ಮೆಲೆ ನಾವು ಹಣ ಹಾಕೋದಕ್ಕಿಂತ ಈ ರೀತಿ ಸ್ಕೀಮ್ ನಮಗೆ ಮೊದಲೇ ಗೊತ್ತಿದ್ರೆ ನಾನು ಕೂಡ ಮಾಡ್ತಾ ಇದ್ದೆ ಖಂಡಿತವಾಗ್ಲೂ. ಇನ್ನೂ ಕೂಡ ನನಗೆ ಕೆಲವು ತಗೊಳ್ಳಿಕ್ಕುಂಟು, ಆದರೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಸ್ವಲ್ಪ ಇಲ್ಲಿದೆಲ್ಲ ಕೆಲಸ ಆಗಲಿ ಅಂತ ಹೇಳಿ, ಮತ್ತೆ ನಾನು ಕೂಡ ಮಾಡ್ತೀನಿ. ಯಾಕೆಂದರೆ ಇದರಲ್ಲಿ ಒಂದು ನಮಗೆ ಫರ್ನಿಚರ್ ಕೂಡ ಸಿಗುತ್ತೆ, ನಾವು ಸ್ವಲ್ಪ ಸ್ವಲ್ಪ ಹಣ ಹಾಕಿ, ಇನ್ನೊಂದು ಲಕ್ಕಿ ಡ್ರಾ ಕೂಡ ಇದೆ, ಅದರಲ್ಲಿ ಕೂಡ ದೊಡ್ಡ ದೊಡ್ಡ ಅವರು ಬಂಪರ್ ಪ್ರೈಸನ್ನು ಕೂಡ ಇಟ್ಟಿದ್ದಾರೆ. ನನಗೆ ಇನ್ನೊಂದು ಇದರಲ್ಲಿ ತುಂಬ ಇಷ್ಟ ಆಗಿದೆ ಏನು ಗೊತ್ತುಂಟ, ಅವ್ರದ್ದೊಂದು ಈ ಒಂದು ಪ್ಯಾಂಪ್ಲೆಟ್ ನಾನು ಓದಿದೆ. ಇದರಲ್ಲಿ ಅವರು ಏನು ಹಾಕಿದ್ದಾರೆ ಗೊತ್ತುಂಟ, ಈಗ ಹೆಚ್ಚಾಗಿ ಅಂದರೆ ಹಣದ ಕೊರತೆ ಯಾರಿಗೆ ಜಾಸ್ತಿ ಇದೆ ಅಂಥವರಿಗೋಸ್ಕರನೇ ಈ ಒಂದು ಸ್ಕೀಮನ್ನು ತಗೊಂಡು ಬಂದಿದ್ದಾರೆ. ಇನ್ನೊಂದು ಇದರಲ್ಲಿ ನಾವು ತಗೊಂಡ್ರೆ ಸಮಾಜದಲ್ಲಿ ಬಡವ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೀವ್ರ ತುರ್ತು ಅಪಘಾತ ಹಾಗೂ ಸುಮಾರು ಟೈಮಿಂದ ಆರೋಗ್ಯ ಸಮಸ್ಯೆ ಇದೆ ಆದರೆ ತಮ್ಮ ಲಾಭದಲ್ಲಿ ಸ್ವಲ್ಪ ಮೊತ್ತವನ್ನು ಅವರು ಕೊಟ್ಟು ಸಹಾಯ ಕೂಡ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಇದಕ್ಕೆ ಕೈ ಜೋಡಿಸಿದ್ರೆ ನಾವು ಕೂಡ ಒಂದು ಸಾಮಾಜಿಕ ಕೆಲಸ ಮಾಡಿದಂಗೆ ಆಗುತ್ತೆ, ಒಂದು ಒಳ್ಳೇದು ಮಾಡಿದಂಗೆ ಆಗುತ್ತೆ. ಈ ತಿಂಗಳ ಹದಿನೇಳಕ್ಕೆ S B E electronics and furniture ಅಂತ ಹೇಳಿ ಪೂರ್ವ ಸ್ಟೋರಲ್ಲಿ ಆಗ್ತಾ ಉಂಟು ಓಪನಿಂಗ್. ನಿಮ್ಮ ಕನಸುಗಳಿಗೆ ಬಣ್ಣ ತುಂಬಲು ಈಗಲೇ ಈ ಒಂದು ಯೋಜನೆಗೆ ನಿಮಗೆ ಸಾಧ್ಯ ಆಗೋದಾದರೆ ನೀವು ಜಾಯಿನ್ ಮಾಡಿ. ಇವರ ನಂಬರ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ಕಾಂಟ್ಯಾಕ್ಟ್ ಮಾಡಿ ಇದು ಮಾಡ್ಬೋದು. ಹಾಗೂ ಅವ್ರದ್ದು ಫರ್ನಿಚರ್ ಕೂಡ ಅವರು ತುಂಬ ಬಜೆಟ್ ವೈಸ್ ಅವರದ್ದು ಉಂಟಂತೆ ಫರ್ನಿಚರ್ಸ್ ಎಲ್ಲ ಒಬ್ಬರು ಹೇಳ್ತಾ ಇದ್ರು, ತುಂಬ ಕಮ್ಮಿಗೆಲ್ಲ ಸಿಗುತ್ತೆ, ಒಳ್ಳೆ ಕ್ವಾಲಿಟಿದು ಅಂತ ಹೇಳಿ. ಹಾಗಾಗಿ ಓಪನಿಂಗ್ ಆಗುತ್ತೆ ನೋಡಿ, ಆವಾಗ ನೀವು ಖಂಡಿತ ಹೋಗಿ ಹೋಗಿ ಅಲ್ಲಿ ನೋಡಿ, ವಿಸಿಟ್ ಮಾಡಿ. ಅದಕ್ಕಿಂತ ಮೊದಲು ನೀವು ಈ ಸ್ಕೀಮ್ಗೆ ಜಾಯಿನ್ ಆದರೆ ನಿಮ್ಮ ಮನೆಗೆ ಬೇಕಾದ ಫರ್ನಿಚರ್ ನೀವು ತೊಗೊಂಡು ಬರ್ಬೋದು. ಓಕೆ, ಹಾಗೂ ಯಾರಾದರೂ ಲಕ್ಕಿ ಡ್ರಾದಲ್ಲಿ ವಿನ್ ಆದರೆ ಖುಷಿ ಅಲ್ಲ ಎಲ್ಲರಿಗೂ ಕೂಡ.
ಹೌದು
ಓಕೆ, ಈಗ ಬೇಗ ಬೇಗನೆ ಕೆಲಸ ಮಾಡೋಣ. ಬಾ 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 ಪಜ್ಜು.
ಇವತ್ತು ಇಲ್ಲಿ ತುಂಬ ಇದು ಉಂಟು, ಅದೇನು ನೊಣ ಉಂಟು.
ನೋಡೋಣ.
ನಾನು ಅದಕ್ಕೆ ಕೇಳಿದೆ ಇವತ್ತೆಂತ ಕ್ಲಾರದೊಟ್ಟು ಬರ್ತಾನಂತ,
ಹಾಂ
ಹೌದು, ನೀನು ಹೇಳಿದ ಇವತ್ತು ಬರ್ತೀನಂತ.
ಅವನು ಬರ್ತಾನಂತೆ ಇವತ್ತು.
ಹೌದಾ, ಬರ್ತಾನ ಕ್ಲಾರು?
ಅವನು ಯಾವಾಗಲೂ ಬರುವಾಗ ನೊಣ ಬರುತ್ತೆ, ಅದು
ಅದಕ್ಕೆ ನೊಣ.
ಅವ ನಾವು ಅವನಿಗೆ ಯಾವಾಗಲೂ ಚುಡಾಯಿಸೋದು, ನೀನು ಬರುವಾಗ ನೊಣ ಇರುತ್ತೆ ನೊಣ ಇರುತ್ತೆ.
ಏನು ಗೊತ್ತಿಲ್ಲ.
ಆವಾಗ ಒಮ್ಮೆ ನೊಣ ಎಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿತ್ತಲ್ವಾ, ಆವಾಗ ಅವನು ಬರುವಾಗ ನೊಣ ಇತ್ತು. ನಾವು ಅದಕ್ಕೆ ಅವನಿಗೆ ಚುಡಾಯಿಸೋದು ಯಾವಾಗಲೂ, ನೀನು ಬರುವಾಗ ತುಂಬ ನೊಣ ಬರುತ್ತೆ, ನೀನು ನೊಣ ತಕೊಂಡು ಬರ್ತೀಯ ಅಂತ ಹೇಳಿ. ಇವತ್ತು ಒಂದು ನೊಣ ಆಗದಿಂದ ನಮಗೆ ಸತಾಯಿಸ್ತಾ ಉಂಟು,
ಹ್ಮ್
ಹೌದು, ನನ್ನ ಕಿವಿ ಹತ್ರ ಕೂಡ ಮ್ಯಾಂಗ್ ಮ್ಯಾಂಗ್ ಅಂತ.
ಒಂದೇ ಉಂಟು. ಎಷ್ಟು ಕಿರಿಕಿರಿ ಅದು. ನನಗೆ ಅನಿಸುತ್ತೆ ಸುದೀಪ್ ಇರ್ಬೋದು ಅದು.
ಕಿಚ್ಚ
ಸುದೀಪ್
ಈಗ
ಸುದೀಪ್ ಅಲ್ಲ ಅದು, ಅದು ನಾನಿ,
ಓ, ಅದರಲ್ಲಿ ಕಿಚ್ಚ ಅಲ್ಲ ಅಲ್ಲ ನಾನಿ.
ನಾನಿ
ಓ, ಇದು ಯಾವ್ದಾಗಾದ್ರೆ?
ಇದು ಗೋನಿ.
ಇದು ಯಾರೋ ನನ್ನನ್ನು ಪ್ರೀತಿಸ್ತಿದ್ರೆ ಇರಬೇಕು ಮೊದಲಿನ ಕಾಲದಲ್ಲಿ, ಅವರು ನೊಣ ಆಗಿ ಬಂದಿದ್ದಾರೆ ಇವರಿಗೆ ಉಪದ್ರ ಕೊಡ್ಲಿಕ್ಕೆ.
ಶೇ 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 ಶೇ. ನನಗೆ ಉಪದ್ರ ಕೊಡ್ತೀನಿ, ನಿನಗೆ ಉಪದ್ರ ಕೊಡ್ತಾ ಇದ್ದೀನಿ.
ಹಾಗಾದ್ರೆ ನಿಮ್ದೇ ಯಾರೋ ಇರಬೇಕು.
ನನಗೆ ಯಾರಿಲ್ಲ.
ನೊಣ ಬಂದಿದ್ದಾರೆ, ಅದನ್ನೀಗ ಸಾಯಿಸಿ ಬಿಡ್ತೀನಿ ನಾನು. ಮಕ್ಕಿ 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 ಎಲ್ಲಿದೆಯಾ? ಬಾ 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 ಬಾ.
ಇಲ್ಲೇ ಹೋಗ್ತಿತ್ತು ನೋಡಿ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ
ಅದು ಸಿಗುದಿಲ್ಲ ರಾಯ್, ಹಾಗೆ ನೋಡಿ ನೋಡಿ ಕ್ಯಾಮ್ರಾದಿಂದ ಬರ್ತಾ ಉಂಟು ಅದು ಇಡೀ ದಿನ.
ನನ್ನ ಕೈ.
ನಾನು ನಮಗೆ ಅಟ್ಯಾಕ್ ಮಾಡುವ ಮೊದಲು ಎಂತ ಹಾಕುದದು, ಬೆಂಕಿ ಬಾಂಬ್ ಹಾಕುವ ಮೊದಲು ಆ ಮಕ್ಕಿಯನ್ನು ಇವಾಗ ಸಾಯಿಸಿ ಬಿಡ್ತೀವಿ ನಾವು, ಆಮೇಲೆ ತೋರಿಸ್ತೀನಿ.
ಹಾಂ
Okay,
my
A few minutes later.
ಮಕ್ಕಿ ಸತ್ತೋದ ನನ್ನ ಕೈಯಿಂದ.
ಹೌದಾ?
ಲಾಸ್ಟಿಗೆ ನನ್ನ ಬೋ ನನಗೆ ಹಾಗೆ ತಾಗಿದೆ
ರಾಯ್ಗೆ ಸರಿ ತಾಗಿದೆ ಕಾಲಿಗೆ. ತೋರಿಸೋದು ರಾಯ್ ನೋಡಿ, ಅದಕ್ಕೆ ಎಂತಾದ್ರೂ ಹಾಕು ರಾಯ್.
ನೋಡಿ. ಹ್ಞೂ ಹೀಗೆ ತಾಗಿಸಿ ಹೋದ. ಇದು ಗಲೀಜು ಮಕ್ಕಿ ಸತ್ತೋದ. ನನ್ನ ಹತ್ರ ಆಟ ಆಡ್ತಾನೆ. ಹೇ.
ಶೂಟಿಂಗ್ ನಡೀತಾ ಉಂಟು. ಯಾವ್ದಾರ ಪ್ರಿಯ ಶೂಟಿಂಗ್?
ಬಟ್ಟೆ
ವಿನು ಏನು ಮಾಡ್ತಾ ಇದ್ದಾನೆ? ಲೈಟ್ ಹಾಕೋದು. ಹಾಯ್.
ಬಟ್ಟೆದು ಶೂಟಿಂಗ್ ಅಂತ ಎಂತ ಮಾಡ್ತೀರಾ?
ಏನಿಲ್ಲಪ್ಪ.
ಓಕೆ, ನಾನು ಇವತ್ತು ಅಮ್ಮನಿಗೊಂದು ಕಾಫಿ ಮಾಡಿ ಕೊಡ್ತೀನಿ. ಯಾಕೆಂದರೆ ಅವರು ತುಂಬ ವೀಡಿಯೋಸ್ ಇತ್ತು ತುಂಬ ಮಾಡಲಿಕ್ಕೆ, ವೀಡಿಯೋಸ್ ಮಾಡಿ ಮತ್ತು ಸಹ ಕೆಲವು ರೀಲ್ಸ್ ಮಾಡಿದ್ದಾರೆ ಅವರು, ನಾನು ಸಹ ಮಾಡಿದ್ದೆ. ಮಾಡಿ ಒಂದು ಕಾಫಿ ಮಾಡಿ ಕೊಡುವ ಅಂತ ಅವರಿಗೆ, ಅಮ್ಮ ಅಪ್ಪ ಮತ್ತು ರಾಯ್ಗೆ, ಅವನು ಸಹ ಪಾಪ ವಿಡಿಯೋ ತೆಗಿತಾನಲ್ಲ, ಅದಕ್ಕೆ ಕಾಫಿ ಮಾಡಿಕೊಡ. ಅಮ್ಮ ಅಮ್ಮನಿಗೆಲ್ಲ ಗೊತ್ತಿಲ್ಲ ನಾನು ಕಾಫಿ ಮಾಡಿ ಕೊಡ್ತೀನಿ ಅಂತ. ನೋಡುವ ಎಂತ ಹೇಳ್ತಾರೆ, ನಿಮಗೆ ತೋರಿಸ್ತೀನಿ ನಾನು. ಓಕೆ, ಕಾಫಿ ಆಗ್ತಾ ಉಂಟು. ನನಗೆ ಒಂದು ಡೌಟ್ ಉಂಟು, ನೀವು ಅಲ್ಲಿ ಕಮೆಂಟ್ ಬಾಕ್ಸ್ ಉಂಟಲ್ಲ, ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ನೋಡ್ತೀನಿ, ಕಮೆಂಟ್ ಮಾಡ್ತೀನಿ. ಕಾಫಿ ಪೌಡರ್ ಹಾಲು ಬೈ ಮೇಲೆ ಹಾಕುದಾ ಇಲ್ಲ ಫಸ್ಟೇ ಹಾಕಬೇಕಾ, ಇಲ್ಲಾಂದರೆ ಕಪ್ಪಿಗೆ ಹಾಕಬೇಕಾ, ಯಾವುದ್ರಲ್ಲಿ ಹಾಕಬೇಕು, ಯಾವುದು ಕರೆಕ್ಟ್ ವೇ ಅಂತ ನೀವು ಕಮೆಂಟಲ್ಲಿ ಹೇಳಿ, ನಾನು ರಿಪ್ಲೈ ಮಾಡ್ತೀನಿ ನಿಮಗೆ. ಈಗ ಈಗ ನಾನು ಡೈರೆಕ್ಟ್ ಅದಕ್ಕೆ ಯಾವುದಕ್ಕೆ ಪಾತ್ರೆಗೇನೆ ಹಾಕ್ತೀನಿ ಕಾಫಿ ಪೌಡರ್.
ಎಂದಿಯಾ ತೊಂದೊಂತೆ ಅಂತ ನಾನು ಕಾಫಿ ಮಾಡಿದೆ, ಇಲ್ಲಿ ಆಂಟಿ ಉಪದ್ರ ಮಾಡ್ಲಿಕ್ಕೆ ಬಂದರು. ಅದು ಯಾರು ಇಟ್ಟದು, ಇದು ಯಾರು ಇಟ್ಟದು, ಹಾಗೆ ಈಗ ಇಲ್ಲ. ಇಲ್ಲಿ ನೋಡಿ ಪೋಡಿ ಗ್ಯಾಸ್ ನೋಡಿ ಹೇಗೆ ಮಾಡಿ ಇಟ್ಟಿದ್ದಾರೆ, ಗ್ಯಾಸ್ ನೋಡಿ ಹೇಗೆ ಮಾಡಿ ಇಟ್ಟಿದ್ದಾರೆ.
ನಾನು ಪೋಡಿ ಮಾಡಲಿಲ್ಲ.
ಎಲ್ಲಿ ಎಲ್ಲಿ
ಇದೆಂತ ಎಲ್ಲ ಕಾಫಿ ಹುಡಿ ಎಲ್ಲ ಚೆಲ್ಲಿ ಇದೆಲ್ಲ.
ಕಾಫಿ ಬಿಡಿ, ಅದೆಲ್ಲ
ಅದು ಹೇಳು ಅಜ್ಜನ ಹತ್ರ ಹೇಳು, ನಿನಗೆ ಮಾಡಿ ಕೊಟ್ಟಿದ್ದಾರೆ ಅಲ್ಲ.
ಎಲ್ಲ ಗಲೀಜು ಮಾಡಿ ಬಂದು ನಾನು ಕಾಫಿ ಮಾಡಿದೆ, ಉಪದ್ರ ಮಾಡ್ಲಿಕ್ಕೆ ಬಂದು ಅದು ಎಷ್ಟು ಹಾಕಿದೆ ಇದು ಎಷ್ಟು ಹಾಕಿದೆ ಅಂತ. ನಾನು ಕಾಫಿ ಕೊಂಡು ಹೇಗೆ ಉಂಟಂತ ಕೇಳುವ. ಮೇಲೆ ಕಾಫಿ ಹ್ಞೂ
ಎಂತ ವಿನಯದು ಕಾಫಿಯಾ?
Thank you.
ನಿಜ
ಹಾಂ ಇಟ್ಕೊಳ್ಳಿ, ಭಾರಿ ಉಂಟು. ಬಿಡ್ತೀನಿ ನಿಮಗೆ, ರಾಯ್ಗೆ, ನಿಮಗೆ ಅಮ್ಮನಿಗೆ ಮತ್ತು ರಾಯ್ಗೆ.
ಏನ ಫಸ್ಟ್ ಖುಷಿಯಿಂದ ಮಾಡಿ ಕೊಟ್ಟಿ. ಅದೇ ನಮಗೆ ಮೂವರಿಗೆ, ಅದೇ ನಮಗೆ ಮೂವರಿಗೆ
ನಮ್ಗೆ ನಮಗೆ ಸಾಕಾಯ್ತಲ್ಲ ಅದಕ್ಕೆ. ನೀನು ಕುಡಿಯಲ್ವಾ?
ಹ್ಞೂ ನನಗೆ ಬೇಡ.
ಕುಡಿ ಸ್ವಲ್ಪ.
ಲಿವಿಗೆ ಸ್ವಲ್ಪ ಕೊಡೋಣ.
ಅಲ್ಲಿ ಆಂಟಿ ಉಪ ಅಜ್ಜಿ ಉಪದ್ರ ಮಾಡ್ಲಿಕ್ಕೆ ಬಂದರು ಅಲ್ಲಿ ಒಳಗೆ ನನಗೆ.
ಹೌದಾ?
ಹ್ಞೂ ಅದೇ ಯಾಕೆ ಎಷ್ಟು ಹಾಲು ಹಾಕಿದ್ಯೋ, ಅದು ಯಾರು ಇಟ್ಟದು, ರಾವ್ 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 ಅಂಡಿಕೋಣೆ ಬೇಷನ್ ಲಗಿ ದೋರ್ಲೆ
ಎಂತ ಅಂತ ನೋಡ್ತೀನಿ, ಕುಡ್ದು ಹೇಳ್ತೀನಿ.
ರಾಯ್ ಪಿಯೇ. ಹ್ಞೂ
ಬಿಸಿ ಬಿಸಿ ಉಂಟು ಎಲ್ಲ.
ಸೂಪರ್ ಇದೆ, ಸೂಪರ್ ಇದೆ ವಿನ.
ಹ್ಞೂ ಅಜ್ಜಿಯಲ್ಲಿ ಅದು ಇದಾಯ್ತಂತೆ, ಕಾಫಿ ಪೌಡರ್ ಸ್ಟ್ರಾಂಗ್ ಆಗಲಿಲ್ಲ ಅಂತೆ.
ಇಲ್ಲ ಸಾಕು.
ಸಾಕಾ?
Thank you Vinu.
Welcome
Thank you.
welcome.
Okay, ಇವತ್ತು ಸ್ಪೆಷಲ್ ಆಗಿ ಸ್ವಲ್ಪ ರೊಟ್ಟಿ ಹಾಗೂ ಚಿಕನ್ ಮಾಡ್ತಾ ಇದ್ದೀನಿ. ಇದನ್ನು ನಾನು ರೆಸಿಪಿ ಚಾನಲಲ್ಲಿ ಹಾಕ್ತೀನಿ, ನೀವು ಅಲ್ಲಿಂದಲೇ ನೋಡಿ ಆಯಿತಾ.
Yummy chicken.
ಎಂತ ಆಗುತ್ತಾ ನಂಗೆ ಗೊತ್ತಿಲ್ಲ, ತಿಂದಾದ್ಮೇಲೆ ನೋಡೋಣ ಟೇಸ್ಟ್ ಆಗುತ್ತೆ ಏನಾಗುತ್ತೆ ಅಂತೇಳಿ. ಏನೋ ಒಂದು ಮಾಡಿದ್ದೀನಿ.
ಇವತ್ತು ಮಳೆ ಬಂತಲ್ಲ ನೋಡಿ, ಅಲ್ಲಿ ಇದು ಕಾಣುತ್ತೆ, ಗಲೀಜು ಕಾಣುತ್ತೆ ಸ್ವಲ್ಪ ಗ್ಲಾಸ್, ಅಂದರೆ ಗ್ಲಾಸ್ ಮೇಲೆ ಮಳೆ ಬಿದ್ದಿದ್ದಲ್ಲ ಹಾಗೆ.
ಹಾಂ, ಚೆಂದ ಅದು. ಹೌದು. ಹ್ಞೂ, ಮತ್ತೆ ಓಕೆ, ಈ ರೆಸಿಪಿಯನ್ನು ನಾನು ಹಾಕಿದ್ದೀನಿ ರೆಸಿಪಿ ಚಾನಲಲ್ಲಿ, ನೀವೆಲ್ಲರೂ ಅಲ್ಲಿಂದ ಹೋಗಿ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಹ್ಞೂ, ಸೂಪರಾಗಿದೆ, ಖಂಡಿತ ನೀವು ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಾಗುತ್ತೆ. ರೊಟ್ಟಿ ಎಲ್ಲ ನೋಡಿ ಸಾಫ್ಟ್ ಇದೆ, ಹಾಗೂ ಚಿಕನಿಗೆ ಹಾಗೂ ಚಿಕನ್ ಗ್ರೇವಿಗೆಲ್ಲ ಇದು ಸೂಪರ್ ಆಗುತ್ತೆ. ಇದನ್ನೊಮ್ಮೆ ನೀವು ಟ್ರೈ ಮಾಡಿ ಮನೆಯಲ್ಲಿ, ಆಯಿತಾ?
ಓಕೆ, ಇವಾಗ ನಾವು ಎಲ್ಲ ಆಯಿತು, ಮನೆಗೆ ಹೋಗುದು ಈಗ.
ಮನೆಗೆ ಹೋಗ್ತಾ ಇದ್ದೀವಿ. ಹ್ಞೂ
ಇಲ್ಲಿ ಗಾಡಿಯಲ್ಲಿ ಉಂಟು ನಮ್ಮದೇ.
ಯಾರ್ದು ಅಲ್ಲಿ ಉಂಟು.
ನಾವು ಸೆಕ್ಯೂರಿಟಿ ಗಾಡಿಗೆ ಹೇಳಿದ್ದು ನಾವು ವಿಸಿಟರ್ಸ್ ಅಂತ. ಬೆಳಿಗ್ಗೆ ಬಂದು
ಬೆಳಿಗ್ಗೆ ಬಂದು ಅರ್ಧ ಗಂಟೆ ನಾವು ಇಲ್ಲಿ, ಅರ್ಧ ಗಂಟೆ ನಾವು ಹೋಗ್ತೇವೆ.
ಅರ್ಧ ಗಂಟೆಯಲ್ಲಿ ನಾವು ಹೋಗ್ತೀವಿ ಅಷ್ಟೇ, ಒಂದು ಸೈನ್ ಹಾಕಿ ಹೋಗ್ತೀವಿ ಅಂತ. ಈಗ ರಾತ್ರಿ ಹೋಗ್ಬೇಕು ನಾವು. ಟಣನ್ ಟಣನ್ ಟಣ.
ಪೂರ ಕಣ್ಗೆಲ್ಲಿನೇ ಕೈ ಸೊನ್ನೆ ನೀನೆ.
ಓಕೆ, ರೆಡಿ ಆಯಿತು ಊಟ. ಇನ್ನು ಊಟ ಮಾಡೋದು. ಈ ತುಂಬ ಚೆನ್ನಾಗಿದೆ ರೊಟ್ಟಿ ಮತ್ತು ಚಿಕನ್. ನೀವು ರೆಸಿಪಿ ಚಾನಲಲ್ಲಿ ಹೋಗಿ ಒಮ್ಮೆ ನೋಡಿ ಹಾಗೂ ಟ್ರೈ ಮಾಡಿ ಮನೆಯಲ್ಲಿ. ಹಾಗೂ ರಾಯಲ್ ನನ್ನ ಕ್ಯಾಮ್ರಾಮನ್ ಇರಲಿಲ್ಲ ಇವತ್ತು ಇಡೀ ದಿನ. ಈಗ ಜಸ್ಟ್ ಸ್ವಲ್ಪ ಹೊತ್ತು ಮೊದಲು ಬಂದ.
ಹ್ಮ್ ಹೌದು,
ಇವತ್ತು ನನ್ನ ಕ್ಯಾಮ್ರಾಮನ್ ರೆಸಿಪಿಗೆ ಇವರಾಗಿದ್ದರು. ನನ್ನ ಓಲ್ಡ್ ಕ್ಯಾಮ್ರಾಮ್ಯಾನ್ ಇದು,
ಮೊದಲನೇ ಕ್ಯಾಮೆರಾ.
ಫಸ್ಟ್
ಫಸ್ಟ್ ಕ್ಯಾಮ್ರಾಮ್ಯಾನ್. ಹಾಗೆ ಆಯ್ತು ರಾಯ್, ಶೂಟಿಂಗ್ ಎಲ್ಲ ನಿಂದು ಸಾಕಾಯ್ತು ಇವತ್ತು?
ಹ್ಮ್ ಆಯಿತು. ಹ್ಮ್ ಹೌದು.
ಫುಲ್ ಟಯರ್ಡ್ ಆಗಿದ್ದಾನೆ ಇವತ್ತು. ಸುಮಾರು ಶೂಟಿಂಗ್ ಇತ್ತಿತ್ತಿರಬೇಕು ಅವನಿಗೆ. ನಿಮಗೆ ಕೂಡ ಏನಾದರೂ ಆ್ಯಡ್, ಸಣ್ಣ ಸಣ್ಣದಾಗಿ ಆ್ಯಡ್ ಶೂಟ್, ದೊಡ್ಡದು ಅವನೀಗ ಜಸ್ಟ್ ಎಕ್ಸ್ ಇದು ಮಾಡ್ತಾ ಇದ್ದಾನೆ ಅಷ್ಟೇ.
ಸುಣ್ಣಕ ಸುಣ್ಣಕ.
ಸಾಮಾನ್ಯ
ವಿಷಯ ಅಂದ್ರೆ ಇದನ್ನ ಹೈ ಎಕ್ಸ್ಪೆಕ್ಟೇಷನ್ ತೋರಿಸ್ತಾರೆ.
ಹಾಂ, ಸಣ್ಣ ಸಣ್ಣ.
ಹ್ಞೂ
ಹಾಂ.
ಸಣ್ಣ ಸಣ್ಣದು ಆ್ಯಡ್ ಶೂಟ್ ಏನಿದ್ರು ಅವನು ಮಾಡ್ತಾನೆ. ಹಾಗಾಗಿ ನಿಮಗೆ ಮಾಡಲಿಕ್ಕಿದ್ರೆ ನೀವು ಮಾಡಿಸ್ಬೋದು ಅವನ ಹತ್ರ. ಒಂದು ಅಂದರೆ ಇನ್ನೂ ಕೂಡ ಕಲಿತಾ ಇದ್ದಾನೆ ಅದರ ಬಗ್ಗೆ ಎಲ್ಲ ಅವನು. ಹಾಗೆ ಆದರೆ ಸಣ್ಣದೆಲ್ಲ ಮಾಡ್ತಾನೆ ತುಂಬ ಚೆನ್ನಾಗಿ. ನಿಮಗೆ ಏನಾದರೂ ಮಾಡಿಸ್ಲಿಕ್ಕಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ರಾಯ್ಗೆ. ಒಂದು ಇನ್ಸ್ಟಾ ಉಂಟು,
ಇಮೇಲ್ ಇನ್ಸ್ಟಾ ಸಣ್ಣ ಇಮೇಲ್ I D ದಿತ್ತಮ್ song.
Insta I D ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹಾಗೂ ಇಮೇಲ್ ಕೂಡ ಹಾಕಿರ್ತೀನಿ, ಮೇಲ್ ಮಾಡ್ಬೋದು. ಈಗ ಆಲ್ರೆಡಿ ಅವನು ಸುಮಾರು ಮೂರ್ನಾಲ್ಕು ಕಡೆ ಮಾಡ್ತಾ ಇದ್ದಾನೆ ಶೂಟ್, ಸಣ್ಣ ಸಣ್ಣ ಆ್ಯಡ್ ಶೂಟ್ ಎಲ್ಲ ರೆಸ್ಟೋರೆಂಟಲ್ಲಿ ಸಣ್ಣ ಸಣ್ಣದಾಗಿ ಅದೆಲ್ಲ ಮಾಡ್ತಾ ಇರ್ತಾನೆ. ಹಾಗೂ ಕೆಲವ್ರದ್ದು ಏನಾದರೂ ಹೋಮ್ ಇದಿರುತ್ತೆ ನೋಡಿ, ಹೋಮ್ ಫುಡ್ ಎಲ್ಲ ಇರುತ್ತೆ, ಅದರದ್ದು ಕೂಡ ಅವನು ಮಾಡ್ತಾನೆ. ಹಾಗೆ ನಿಮಗೆ ಅದರ ಬಗ್ಗೆ ಎಲ್ಲ ಸ್ವಲ್ಪ ನಿಮ್ಮ ಇನ್ಸ್ಟಾಕ್ಕೆ ಹಾಕಲಿಕ್ಕೆ, ಅದಕ್ಕೆ ಇದಕ್ಕೆ ಆ್ಯಡ್ ಶೂಟು ಅದೆಲ್ಲ ಮಾಡಲಿಕ್ಕಿದ್ರೆ ನೀವು ಅವನ ಹತ್ರ ಮಾಡಿಸ್ಬೋದು. ಓಕೆ, ಇನ್ನು ಊಟ ಮಾಡುವ.
ಹ್ಮ್ ರೆಡಿ ಬಂಡ್ರಪ್ಪೋ ಬನ್ನಿ.
ಹ್ಞೂ ನಡ ರೊಟ್ಟಿ ತಿನ್ನೆ.
ಇಲ್ಲೇ.
ಛೇ ಓ ಮೈ ಗಾಡ್, ಛೇ ಮೊಗ್ಲಿ, ಓಯ್ ಮೊಗ್ಲಿ, ಪಿಚ್ಚೆ ದೇಖೋ, ಪಿಚ್ಚೆ ಪಿಚ್ಚೆ ತೋ ದೇಖೋ, ಪೀಚೆ ತೋ ದೇಖೋ. ಆ
ಏಯ್, ವಿಷಯ ಎಲ್ಲದೂ ಉಸುಳು ಅಂತ.
ನೋಡಿ ನೋಡಿ, ದೊಡ್ಡವರೆಲ್ಲ ಸಣ್ಣವರಿಗೆ ಹೇಗೆ ಹೊಡೆಯೋದು.
ಏಯ್, ಸಾರಿ.
ಈ ಪಿನ್ನು ತೊಟ್ಟು ನೋಡಿ ಬೇಡ.
ಹೌದಾ?
ಏ.
ಅದಕ್ಕೆ ಕೇಳುದು ಜಾಸ್ತಿ ಯಾರಾಗ್ಬಾರ್ದು ಅಂತ.
ರಿಂಗ ರಿಂಗ ರೋಸಸ್ ಆಡ್ತಾನೆ.
ನೀನೇ ಆಡು ರಿಂಗ ರಿಂಗ ರೋಸ.
ಡ್ಯಾಡಿ ಊಟ ಮಾಡ್ತಾ ಇದ್ದಾರೆ ಪಾಪ.
ಡ್ಯಾಡಿ ಮುಸ್ಸೆ ಬೋಲ ಊಟ ಹೇ ತೆರಿ. ಇವ್ರು ನೋಡಿ ಅಂತೆ ಎಲ್ಲ ವೇಸ್ಟ್ ಮಾಡೋದು. ಇವತ್ತು ಕ್ಯಾಮ್ರಾ ತಂದಿದ್ದೀನಿ, ಅದಕ್ಕೆ ತಿಂದಿದ್ದಾರೆ.
ಅಲ್ಲ.
Hi mister mobile man. ಪಾಪ ನನ್ನ ಜೊತೆ ಬಂದಿದ್ದ ಬೆಳಿಗ್ಗೆ, ರಾತ್ರಿ ವಾಪಸ್ ಬಂದ.
ಹೊಟ್ಟೆ ಬೆಳಿಗ್ಗೆಯಿಂದ ತಮ್ಮನ ಜೊತೆ ಇವತ್ತು ಹೇಗಿತ್ತು ತಮ್ಮಂದು ಕೆಲಸ?
ಎಂತ ಚಾನ್ಸ್. ಹ್ಞೂ, ನನಗೆ ಸಾಕಾಯ್ತು.
ನಿಮಗೆ ಸಾಕು. ಹ್ಞೂ, ಚೆನ್ನಾಗಿದೆಲ್ಲ. ಓಕೆ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ರಾಯಿಗೆ ಕೂಡ ಹುಷಾರಿಲ್ಲ, ಹಾಗಾಗಿ ಅವನಿಗೆ ಕೂಡ ರೆಸ್ಟ್ ಮಾಡಲಿಕ್ಕುಂಟು. ನಾವು ಕೂಡ ಮಲಗ್ತೀವಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೊತ್ತುಂಟು ಅಷ್ಟೇನು ದೊಡ್ಡದೇನು ವಿಶೇಷ ಇಲ್ಲ ಅಂತ ಹೇಳಿ, ಆದರೂ ನೀವು ಪ್ರೀತಿ ಕೊಡ್ತೀರಂತ ಗೊತ್ತು. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.